45,000 ತಗೊಳ್ಳಿ ಬಿಡಿ ಅದು. 45.
ಇಲ್ಲ ಅಣ್ಣ,
ಹಾಂ, ನಿನ್ನ ನಂಬರ್ ಕೊಡೋಣ.
ಹೇಳ್ಬಿಡ್ತೀನಿ ಮರಿ ಹಿಡ್ಕೊಂಡು.
ಹಾಂ, ಹೇಳೋಣ. ಹಾಂ, ನಿನ್ನ ಹೆಸರು?
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗಾಲ್ ಹೋಬಳಿ, ಮಾಂಗನಹಳ್ಳಿ ಗ್ರಾಮ, ಅಶೋಕ.
ಹಾಂ, ಫೋನ್ ನಂಬರ್ ಹೇಳು.
Phone number 87 92
87 92
74 31 41 Ashoka Maganahalli.
74 31 41. Ashoka Maganahalli. ನೋಡಪ್ಪ, ಒಳ್ಳೆ ಮರಿಗಳು ಕೊಡ್ತವೆ. ಹೋಲ್ಸೇಲಾಗಿ ತೊಗೊಂಡ್ರೆ ಕಮ್ಮಿ ರೇಟ್ ಆಗ್ತವೆ.
ಹಾಂ, ಫಾರಮ್ಗೆ ಎಲ್ಲ ತಗಂದ್ರೆ ಒಳ್ಳೆ ಹೆಣ್ಮರಿ ಗಂಡ್ಮರಿ ಎಲ್ಲ ಕೊಡ್ತೀನಿ.
ಒಂದು 10 ಪೀಸ್ ಮೇಲೆ. ಹಾಂ, ಕೊಡ್ತೀಯಾ?
ಕೊಟ್ಟವನೇ ಯಾವಾಗಲೇ ಕೊಡ್ತೀನಿ.
ಹಾಂ, ನಾನು ಬರ್ತೀನಿ, ನನಗೂ ಫಾರ್ಮ್ ಇದೆ.
ಆಯ್ತು.
ಹಾಂ,
ಎಲ್ಲ ಥರ ನಾಟಿ ಕ್ರಾಸು, ಪ್ಯೂರ್ ಬಂಡೂರು, ಪ್ಯೂರಲ್ಲಿ ಬನ್ನೂರು ಕ್ರಾಸಲ್ಲಿ.
ನಾಟಿಗೆ ಪ್ಯೂರ್ ಬೇಕು ನಮಗೆ. ಅದು ಎತ್ಕೊ ನೋಡೋಣ, ಅದು ಸಖತ್ತಾಗಿದೆ ಅದು.
ಕುಚ್ ಬಿ
ಏ ಕೊಡ್ಸಾಮೆ ಅದು ಕೈಗೆ ಸ್ವಾಮಿಗೆ ಕುರಿ.
ತಗೊಳ್ಳಿ.
ಎತ್ಕೊಳ್ಳೋ.
They B 10,000 ರೂಪಾಯಿ.
ಹಾಂ, ಒಳ್ಳೆ ಮರಿ, ಒಳ್ಳೆ ಕಿತ್ಕೊಳ್ಳ ಬಾಪ ಒಂದು ನಿಮಿಷ.
ಆ ಕಡೆ ತಿರ್ಸು,
ತಾಳಿ ತಾಳಿ, ನಾನು ಅದು ಬರೇ ಇದೆ ಅಂತಲ್ಲ, ನೀನು ಸುಮ್ಮನೆ ನಿಂತ್ಕೊಂಡ್ರೆ ನಾನು ತೋತೀನಿ. ಎತ್ತು ಹಿಂಗೆ ಉಲ್ಟಾ ಮಾಡು. ಹಾಂ, ಇದು
ಮೇಲೆ ಎತ್ಕೊಳ್ಳಿ ಸ್ವಲ್ಪ.
ಕೈ ಬಿಡು ಕೈ ಬಿಡು.
ನೋಡಪ್ಪ, ಬೀಜನೇ ಇದೆ, ಬೀಜನೇ ತೋರಿಸ್ತೀವಿ. ಬೀಜ ಇದೆಯಾ?
ಹಾ, ಇದೆ ಇದೆ ನೋಡಿ.
ಹಾಂ, ಬೀಜ ಇದೆ. ಹಾಂ, ಆಯ್ತಪ್ಪ, thank you. ಚೆನ್ನಾಗಿವೆ ಮರಿಗಳು.
ಏನ್ ಹೆಸರು ಅಣ್ಣ ನಿಮ್ದು ಅಕೌಂಟ್ದು?
ಇದರ
ಹೇಳಿದ್ನಲ್ಲ 31,000.
ಏ ದಪ್ಪದಲ್ಲಿದ್ದು ನೋಡ್ರಪ್ಪ ಹೆಂಗವೆ. ಕಿತ್ಕೊಳ್ಳೆ ಬಾ ಅಣ್ಣ ಸ್ವಲ್ಪ. ಏನಣ್ಣ ಜೊತೆ ರೇಟು ಸಿಂಗಲ್ ಹೆಂಗೆ?
ಸಿಂಗಲ್ 35 ಅಣ್ಣ. 5.
35,000.
ಹಾಂ, ಬಂಡೂರು ಅಣ್ಣ.
ಹಾಂ, ನಮಸ್ಕಾರ. ಬನ್ನೂರ?
ಬಂಡೂರು ಬಂಡೂರು.
ಬಂಡೂರು.
ಹಾಂ,
ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜು ಅಂತ.
ನಾಗರಾಜ. ಚೆನ್ನಾಗಣ್ಣ. ಎಷ್ಟು ಬರುತ್ತೆ ತೂಕ?
ತೂಕ ಹಾಕಲ್ಲಣ್ಣ.
70 kg ಬರುತ್ತೆ.
70 kg. ಚೆನ್ನಾಗಿ ಸಾಕೋರು ಯಜಮಾನ್ರು.
ಹೊಟ್ಟೋದ್ವಾ? ಎಲ್ಲ ಸೇಲ್ ಆಗೋದ್ವಾ?
ಎಷ್ಟೊಂದಿತ್ತವ, 100 ಕೆಜಿ.
100 ಕೆಜಿ ಇತ್ತಾ? ಹಾಂ, ಏನು ರೇಟ್ ಅಣ್ಣ ಇವು?
ಅಣ್ಣ ಇವು 4,90,000.
4,90,000.
ಹಾಂ,
ಏಯ್ ರಿಯಲಿ ಅಪ್ಪ, ಕುರಿಗಳು ಚೆನ್ನಾಗವೆ, ರೇಟ್ಗಳು ಹೆಚ್ಚು ಕಮ್ಮಿ ಇದೆ. ಹಬ್ಬಕ್ಕೆ ಮಾತ್ರ ಸಖತ್ತಾಗಿ ತಂದಿದ್ದೀರ. ಯಾವೂರು?
ಹೊಸಕೋಟೆ.
25,000 ಹೇಳ್ತಾರೆ. 25ಏನಪ್ಪ? ಜೋರಾಗಿ ಹೇಳ. ನಾವು ಬಂದಿರೋದ್ರೆ ಜೋರಾಗಿ ಮಾತಾಡ್ತೀವಿ. ನೀನು ಕುರಿ ಇಟ್ಕೊಂಡಿದ್ಯಾ, ನೀನು ಜೋರ ಎಷ್ಟು ಜೋರಾಗಿ ಹೇಳ್ಬೇಕು?
ಇಲ್ಲ, ತಗೊಂಡ್ ಹೋಗ್ತಿರೋದು ಇದು ವ್ಯಾಪಾರ ಮಾಡ್ಕೊಂಡು ಹೋಗ್ತಿರೋದು, ಅಂದ್ರೆ ತಗೊಂಡ್ ಹೋಗ್ತಿರೋದು.
ಆಗೋಯ್ತಾ ವ್ಯಾಪಾರ?
ಅಂದ್ರೆ ನಾವು ತಗೊಂಡ್ ಹೋಗ್ತಿರೋದು.
ವಾ, ಏನು ಇಟ್ಕೊಂಡೆ ಅಣ್ಣ? ಏನು ರೇಟ್ ಅಣ್ಣ?
ಅಣ್ಣ ತಲೆ 8.5 ಹಂಗೆ ಹೇಳ್ತೀರಣ್ಣ.
8.5.
ಹಾಂ, ನಾವು ಮಂಡ್ಯ ಬನ್ನೂರ್ ಹತ್ರ.
ಯಾವೂರು? ಬನ್ನೂರು, ಮಂಡ್ಯ, ನಮ್ಮ ಕಡೆಯವರು.
ಹಾಂ,
ಇದೇನು ಇಂಥದ್ದು ಬಂಡೂರು ಪ್ಯೂರ್ ತರಬೇಕಾಯ್ತಾ?
ಬಂಡೂರು ಕ್ರಾಸ್ ಅಣ್ಣ, ಪ್ಯೂರ್ ಬಂಡೂರು. ಇಲ್ಲಿ ದುಡ್ಡು ಅಷ್ಟು ಕೊಟ್ಟಾರಣ್ಣ ಇಲ್ಲಿ, ಅದಕ್ಕೆ ತಂದಿರಣ್ಣ.
ಹಾಂ
ಪ್ಯೂರ್ ಬಂಡೂರು ಅಣ್ಣ, ಊರು ಬಂದ್ರೆ ಸಿಗ್ತಾವಣ್ಣ.
ನಮ್ಮ ಊರ್ಲಿ ಸಿಗ್ತಾವೆ ಮನ್ಯಾಗ.
ಹಾಂ, ತಮ್ಮ ನಂಬರ್ ಹೇಳ.
9739796060
9739796060. ತಮ್ಮ ಹೆಸರು?
ರಾಜು ಅಂದ್ಬಿಟ್ಟು.
ರಾಜು. ಕಾಂಟ್ಯಾಕ್ಟ್ ಮಾಡ್ರಪ್ಪ. ಸಿಗುತ್ತೆ. ಕುರಿ ಸಾಕೋರು, ಸಾಗಾಣಿಕೆ ಮಾಡೋರು ಒಂದು ನಿಮಿಷ
ಸಾಕೋರಣ. ನಾಟಿ ಕ್ರಾಸ್ ಮರಿ,
ಯಾವ್ದಾರು
ತಾಳ್ಬೇಕು.
ನಾಟಿ ಕ್ರಾಸ್ ಮರಿ,
ಕೆಲಸ ಮಾಡ್ಬೇಕಾದ್ರೆ ತೊಂದರೆ ಕೊಡಬಾರ್ದು ನನಗೆ. ಕೊಡ್ತೀನಿ, ಇಲ್ಲ ಅನ್ನಲ್ಲ.
ನಾಟಿ ಕ್ರಾಸ್ ಮರಿ ಅಣ್ಣ ಇವೆಲ್ಲ.
ಎಲ್ಲ ನಾಟಿ ಕ್ರಾಸು, ಒಳ್ಳೆ ಮರಿ, ಜಾತಿ ಮರಿ ಬೇಕು ಅಂದ್ರೆ ಸಿಗ್ತವೆ ಬನ್ನೂರು.
ಜಾತಿ ಮರಿ ಬೇಕು ಅಂದ್ರೆ ಊರು
ನಿನ್ನ ಹೆಸರೇನಾ?
ಪ್ರತಾಪ್ ಅಂತ ಅಣ್ಣ.
ಪ್ರತಾಪ್. ವಾಲೆ ಹಾಕ್ಬಿಟ್ಟ ನಮ್ಮ ಹುಡುಗ. ಅಣ್ಣ ಏನು ರೇಟ್ ಅಣ್ಣ ಇವು?
ಏನ್ ಸರ್ ಹೇಳಿ, ಏನು ಹೇಳಿ?
ರೇಟು?
ರೇಟಾ 9 9 9 9,000 ಇದು.
ಹಾಂ ಹಾಂ, ಏಯ್ ಸರಿ ಹೇಳ್ರಿ.
8,200 ರೇ. 9,000 ಇದು ವ್ಯಾಪಾರ ಹೇಳ್ತಾರೆ.
ಹಾಂ ಹಾಂ,
ಇದು 8,200, ಇದು 5,000 ಹೇಳ್ತಾವ್ರೆ ವ್ಯಾಪಾರ ಹೇಳ್ತಾ ಇದ್ರಿ.
ಏಯ್ ನೀವು ಹೇಳ್ತಿರೋದು ನನ್ನ ಕನ್ಫ್ಯೂಸ್ ಆಯ್ತು.
ರೇ 9,000 ರೂಪಾಯಿ ಬರೀ ಇದು ಒಂದು.
ಹಾಂ ಹಾಂ, ಹೌದಾ?
ಇದು ಇದು 8 ಚಿಲ್ಲರೆ ಇದು. ಹಾಂ, ಇವು ಐಟಮ್ 4 ರೀತಿ ಅವೆ ಇವು, ದೊಡ್ಡದು ಚಿಕ್ಕದು ಚಿಕ್ಕದು.
ನಾಲ್ಕೇನು 6 ಟೈಪ್ ಇದೆ.
ಅದು ಆ ಟೈಪ್ ಅದು ಹೇಳ್ತಾರದು.
ಹಾಂ ಆಯ್ತಣ್ಣ.
ಯಾವ ಚಾನಲ್ ಅವ್ರು ನೀವು?
ಹಾಂ, ಇಲ್ಲೂ ಹಾಕೊಂಬಿಟ್ಟಾರ ನೋಡಿ, ಇಲ್ಲೂ ಅವೆ.
ಕೊಡ್ತೀನಿ 3 ತಾನೆ ಟಗರು 3 ಕಾಯಿ ಮರಿ.
ಕೃಷ್ಣ.
ಏನು ರೇಟು ಅಣ್ಣ? ಏನು ರೇಟು?
ನೋಡಿ ಸರ್, ಅದು ಸರ್ 7,500 ರೂಪಾಯಿ ಅದು ಒಟ್ಟಿಗೆ.
ಏನು ರೇಟು?
ಅವೆಲ್ಲ ಒಟ್ಟಿಗೆ 7,500 ರೂಪಾಯಿ ಅದು.
7,500.
ಒಟ್ಟಿಗೆ 7,500 ರೂಪಾಯಿ ತಗೊಂಡ್ರು. ಎಲ್ಲ ನಾಟಿ ಮರಿ ನೋಡಿ, ಎಲ್ಲ ಪ್ಯೂರ್ ನಾಟಿ.
ಯಾವೂರು?
ನಾವು ಬನ್ನೂರವರು.
ಏ, ನಿನ್ನ ನಂಬರ್ ಕೊಡು, ನಿನ್ನ ಹೆಸರೇನು?
ಮೋಹನ್ ಅಂತ.
ಮೋಹನ್, ಫೋನ್ ನಂಬರ್ ಕೊಡು.
72 ನಾವು ಹೋಯ್ತು, ನಮ್ಮ ಕಿರ್ಗೋಲ್ ಹೋಯ್ತೀವಿ, ಆರೂರು ಹೋಯ್ತೀವಿ.
ಹಾಂ, ಹೇಳಪ್ಪ, ಹೆಸರು ಹೇಳು.
ನನ್ನ ಹೆಸರು ಮೋಹನ್ ಅಂತ ಸರ್.
ಮೋಹನ್, ಫೋನ್ ನಂಬರ್ ಹೇಳು.
72 04 45 1418.
72 04 45 1418. 7,500. ಹಾಂ, ಸೆಟ್ ಹಾಕ್ತಾವ್ರು ನೋಡಿ.
ತಗೊಂಡ್ರು ನೋಡಿ, ಒಟ್ಟಿಗೆ 35 ಮರಿನು.
35 ಮರಿ ಬೇಕಾದ್ರೆ ಕೊಟ್ಬಿಡ್ತಾರೆ.
ನಾಟಿ ಮರಿ.
ಕೈ ಕಟ್ಟಬಾರ್ದು ಸಂತೆಗೆ ಬಂದರೆ.